ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ನರಳಾಪುರ ಗ್ರಾಮದ ಜಮೀನೊಂದರಲ್ಲಿ ಬನ್ನಿ ಮರದ ಕೆಳಗೆ ಶಿವಲಿಂಗವೊಂದು ಪತ್ತೆಯಾಗಿದೆ. ಗ್ರಾಮದ ಆಶಾ ಎಂಬುವವರ ಜಮೀನಿನಲ್ಲಿ ಕೆಲ ವರ್ಷಗಳ ಹಿಂದಿನಿಂದ ಭ್ರಮರಾಂಬಾದೇವಿಯ ಪೂಜೆಯನ್ನ ನಡೆಸಲಾಗ್ತಾ ಇದ್ದು, ಅದೇ ಜಾಗದಲ್ಲಿ ಭೂಮಿಯ ಸುಮಾರು 4 ಅಡಿ ಕೆಳಭಾಗದಲ್ಲಿ ಪೀಠದ ಸಮೇತ ಶಿವಲಿಂಗವೊಂದು ಪತ್ತೆಯಾಗಿದೆ. ಈ ಬಗ್ಗೆ ಮಾತನಾಡಿದ ಕಲ್ಕತ್ತಾ ವಿವೇಕಾನಂದ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕ ಹಾಗೂ ಜ್ಯೋತಿಷಿ ಡಾಕ್ಟರ್ ಕೆ ವೆಂಕಟರಮಣ ಭಟ್, ಕೆಲವು ಸಮಸ್ಯೆಗಳನ್ನು ಬಗೆಹರಿಸಿಕೊಡುವಂತೆ ಆಶಾ ಎಂಬುವವರು ಅಷ್ಟಮಂಗಳ ಪ್ರಶ್ನೆ ಹಾಕಿಸಿದ್ದು, ಆ ಸಂದರ್ಭದಲ್ಲಿ ಇಲ್ಲಿ ಶಿವಲಿಂಗ ಇರುವ ವಿಚಾರ ಗೊತ್ತಾಗಿದೆ. ಸಾವಿರಾರು ವರ್ಷಗಳ ಹಿಂದೆ ವೇದವ್ಯಾಸ ಮುನಿಗಳು ಪೂಜಿಸಿದ ಲಿಂಗು ಇದು ಎಂದು ತಿಳಿದು ಬಂತು. ಪ್ರಸ್ತುತ ಶಿವಲಿಂಗ ಸಿಕ್ಕಿರುವುದು ಮತ್ತಷ್ಟು ಕುತೂಹಲ ಮೂಡಿಸಿದ್ದು, ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಅಷ್ಟಮಂಗಳ ಪ್ರಶ್ನೆಯೊಂದಿಗೆ ಮತ್ತಷ್ಟು ವಿಚಾರಗಳನ್ನು ಬೆಳಕಿಗೆ ತರಬೇಕಿದೆ ಅಂತ ತಿಳಿಸಿದರು. ಇದೇ ಜಮೀನಿನಲ್ಲಿ 2 ತಿಂಗಳ ಹಿಂದಷ್ಟೇ ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಆದಿಶೇಷನ ವಿಗ್ರಹವನ್ನು ಸ್ಥಾಪಿಸಿ ಪೂಜಿಸುತ್ತಿರುವುದನ್ನು ಕಾಣಬಹುದಾಗಿದೆ. ಶಿವಲಿಂಗವನ್ನು ಭೂಮಿಯಿಂದ ಮೇಲಕ್ಕೆತ್ತುವ ಕಾರ್ಯದಲ್ಲಿ ಹಲವಾರು ಪುರೋಹಿತರು, ಜ್ಯೋತಿಷಿಗಳು ಪಾಲ್ಗೊಂಡಿದ್ರು. ಜಮೀನಿನ ಮಾಲೀಕರಾದ ಬಾಳೆಕಟ್ಟೆ ಆಶಾ, ಪುರೋಹಿತ ನಿರಂಜನ್, ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಕೊಡಗು ಭಾಗದಿಂದ ಅನೇಕ ಭಕ್ತಾದಿಗಳು ಆಗಮಿಸಿ ಪೂಜೆಯಲ್ಲಿ ಭಾಗವಹಿಸಿದ್ರು. ಶರತ್, TV8 news Kannada, Piriyapatna.